Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದಂದು ನಾವು ಮಾಡುವಂತಹ ಅಖಂಡ ಐಶ್ವರ್ಯಕ್ಕಾಗಿ ಕಾಮಾಕ್ಷಿ ದೀಪಾರಾಧನೆ ಅಥವಾ ಅಖಂಡ ದೀಪಾರಾಧನೆ ಯಾವ ರೀತಿ ಮಾಡಬೇಕು, ಎಷ್ಟು ದಿನಗಳ ಕಾಲ ಬೆಳಗಿಸಬೇಕು, ಹಾಗೆ ಎಷ್ಟು ದೀಪಗಳನ್ನು ಸಹ ಬೆಳಗಬೇಕು ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ತುಂಬಾ ವಿಶೇಷವಾದದ್ದು ಇದು. ಒಂದು ಈ ದೀಪಾರಾಧನೆ ನೀವು ಮಾಡಲಿಕ್ಕೆ ಕಾಮಾಕ್ಷಿ ದೀಪ ಇಲ್ಲವಾದರೆ ನೀವು ಒಂದು ಮಣ್ಣಿನ ದೀಪ, ಬೆಳ್ಳಿ ದೀಪ ಸಹ ನೀವು ಉಪಯೋಗಿಸ್ಕೊಳ್ಳಬಹುದು. ಆದರೆ ಕಾಮಾಕ್ಷಿ ದೀಪ ತುಂಬಾ ಸೂಕ್ತವಾದದ್ದು, ಅಂದರೆ ತುಂಬಾ ಒಳ್ಳೆಯದು. ಕಾಮಾಕ್ಷಿ ದೀಪದಲ್ಲಿ ಎರಡು ವಿಧಗಳು ಇರ್ತದೆ. ಅಷ್ಟಲಕ್ಷ್ಮಿ ದೀಪ, ಗಜಲಕ್ಷ್ಮಿ ದೀಪ, ಹಾಗೆ ಒರಿಜಿನಲ್ ಕಾಮಾಕ್ಷಿ ದೀಪ. ಒರಿಜಿನಲ್ ಕಾಮಾಕ್ಷಿ ದೀಪ ಯಾವ ರೀತಿ ಇರ್ತದೆ ಅಂದರೆ, ಕಾಮಾಕ್ಷಿ ಅಮ್ಮನವರು ಕಬ್ಬಿನ ಜಲೆ ಹಿಡಿದುಕೊಂಡು ಕೂತ್ಕೊಂಡಿರುತ್ತಾರೆ ಪದ್ಮಾಸನದ ಮೇಲೆ. ಅದು ಒರಿಜಿನಲ್ ಕಾಮಾಕ್ಷಿ ದೀಪ. ಇದು ಲಕ್ಷ್ಮಿ ಇರುವಂಥ ದೀಪವನ್ನು ಸಹ ಉಪಯೋಗಿಸ್ಕೊಳ್ಳಬಹುದು, ಗಜಲಕ್ಷ್ಮಿ ದೀಪ. ಇಲ್ಲವಾದಲ್ಲಿ ಅಷ್ಟಲಕ್ಷ್ಮಿ ದೀಪವನ್ನು ಸಹ ನೀವು ಉಪಯೋಗಿಸ್ಕೊಳ್ಳಬಹುದು. ಎಲ್ಲವೂ ಸಹ ಒಳ್ಳೆಯದೇನೆ. ಅದೇ ರೀತಿ ನಮಗೆ ಪ್ರತಿಫಲ ಸಿಗುವಂಥದ್ದು. ಯಾವ ರೀತಿ ದೀಪಾರಾಧನೆ ಮಾಡಬೇಕಂತ ಬನ್ನಿ ನೋಡೋಣಂತೆ. ಒಂದು ಪ್ಲೇಟ್ ಮೇಲೆ, ತಾಮ್ರದ ಪ್ಲೇಟ್ ಮೇಲೆ 8 ವೀಳ್ಯದೆಲೆಗಳನ್ನು ಜೋಡಿಸಿ ಮಧ್ಯದಲ್ಲಿ 3 ಹಿಡಿ ಅಕ್ಕಿಯನ್ನು ಹಾಕಿಕೊಂಡು ನೀವು 2 ವೀಳ್ಯದೆಲೆ ಮೇಲೆ ಶ್ರೀಮಂತ ಬರೆದು ಅಕ್ಷತೆಯನ್ನು ಹಾಕಿ, ಶ್ರೀಗಂಧದಿಂದಲೇ ನೀವು ಬರೆಯಬೇಕಾಗುತ್ತದೆ. ಅಕ್ಷತೆಯನ್ನು ಹಾಕಿ ಕಾಮಾಕ್ಷಿ ದೀಪಕ್ಕೆ ಮುಂದುಗಡೆ ಶ್ರೀಗಂಧ, ಅರಿಶಿನ, ಕುಂಕುಮ, ಹಿಂಭಾಗದಲ್ಲಿ ಸಹ ಹಚ್ಚಬೇಕು ಶ್ರೀಗಂಧ, ಅರಿಶಿನ, ಕುಂಕುಮ. ಹಾಗೆ ಕೆಳಭಾಗದಲ್ಲಿ ಸಹ ತಳಭಾಗದಲ್ಲಿ ಸಹ ಲಕ್ಷ್ಮೀ ದೇವಿ ನೆಲೆಸಿರುತ್ತಾಳೆ. ಆದ್ದರಿಂದ ತಳಭಾಗದಲ್ಲಿ, ಕೆಳಗೆ, ಮೇಲೆ, ಮುಂಭಾಗ, ಹಿಂಭಾಗ ಎಲ್ಲ ಕಡೆ ಸಹ ನೀವು ಅರಿಶಿನ ಕುಂಕುಮವನ್ನು ಹಚ್ಚಿ ದೊಡ್ಡದಾದ ಒಂದು ಬತ್ತಿಯನ್ನು ಹಾಕಬೇಕಾಗುತ್ತದೆ. ದೊಡ್ಡದಾದ ಒಂದು ಬತ್ತಿಯನ್ನು ಹಾಕಿ ಕೊಬ್ಬರಿ ಎಣ್ಣೆ, ತುಪ್ಪ, ಹಾಗೆ ಸ್ವಲ್ಪ ಮಟ್ಟಿಗೆ ಶ್ರೀಗಂಧದ ಎಣ್ಣೆ ಅನ್ನು ನೀವು ಮಿಕ್ಸ್ ಮಾಡಿಕೊಳ್ಳಿ. ಶ್ರೀಗಂಧದ ಎಣ್ಣೆ ಇಲ್ಲವಾದರೆ ನೀವು ಮಲ್ಲಿಗೆ ಎಣ್ಣೆ ಸಹ ನೀವು ಹಾಕಬಹುದು. ಮಲ್ಲಿಗೆ ಎಣ್ಣೆ ಸಹ ಇಲ್ಲವಾದಲ್ಲಿ ಪಚ್ಚ ಕರ್ಪೂರ ಸ್ವಲ್ಪ ಮಟ್ಟಿಗೆ ನೀವು ಹಾಕ್ಕೊಂಡು ನೀವು ದೀಪಾರಾಧನೆ ಮಾಡಬಹುದು. ಉದ್ದವಾದ ದೀಪವನ್ನು ನೀವು ಹಾಕಬೇಕಾಗಿರುತ್ತದೆ. ಹಾಗೆ ಪೂಜೆ ಅಂದರೆ ನೀವು ಕಲಶ ಸ್ಥಾಪನೆ ಮಾಡುವ ಮುಂಚೆ ಈ ದೀಪವನ್ನು ನೀವು ಹಚ್ಚಬೇಕಾಗಿರುತ್ತದೆ. ಅಷ್ಟು ನೀವು ಮಾಡಬೇಕಾಗಿರುವಂಥದ್ದು. ಇದರ ಜೊತೆಗೆ ನೀವು 7 ದೀಪಗಳನ್ನು ಸಹ ನೀವು ಜೋಡಿಸ್ಕೋಬೇಕಾಗುತ್ತದೆ. 7 ದೀಪ ಏನಕ್ಕೆ ಅನ್ನೋದಾದರೆ ಅಷ್ಟಲಕ್ಷ್ಮಿ ದೀಪ. 7 ದೀಪಗಳನ್ನು ಹಚ್ಚಿರಬೇಕು ಮತ್ತು ಅಷ್ಟಲಕ್ಷ್ಮಿ ಹೇಗಾಗ್ತದೆ ಅನ್ನೋದಾದರೆ ನಾವು ಅದನ್ನು ಸಹ ನಾವು ತಿಳಿದುಕೊಳ್ಳಬೇಕಾಗಿರುತ್ತದೆ. ಒಂದು ವೇಳೆ ನಾವು 8 ದೀಪಗಳನ್ನು ಹಚ್ಚಿದರೆ ಕಾಮಾಕ್ಷಿ ದೀಪವನ್ನು ಸಹ ನಾವು ಗಣನೆ ತೆಗೆದುಕೊಂಡು 7 ದೀಪಗಳನ್ನು ಹಚ್ಚಬೇಕು. ಒಂದು ವೇಳೆ 8 ಪುಟ್ಟ ಪುಟ್ಟ ದೀಪ ಹಾಗೆ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚಿದ್ರೆ ಅಷ್ಟಲಕ್ಷ್ಮಿ ಜೊತೆಗೆ ನಾವು ಜ್ಯೇಷ್ಠಾದೇವಿ ಅಂದರೆ ಲಕ್ಷ್ಮಿ ಅಕ್ಕವನ್ನು ಸಹ ನಾವು ಆಹ್ವಾನ ಮಾಡಿದಂತೆ ಆಗ್ತದೆ, ಆಹ್ವಾನ ಮಾಡಿ ಪೂಜೆ ಮಾಡಿದಂತೆ ಆಗ್ತದೆ. ಸೊ ಆದ್ದರಿಂದ ನಾವು ಆ ತಪ್ಪನ್ನು ಮಾತ್ರ ಮಾಡಲು ಹೋಗಬಾರ್ದು. ಒಂದು ಕಾಮಾಕ್ಷಿ ದೀಪ ಹಾಗೆ ಸುತ್ತಲೂ ಸಹ 7 ದೀಪಗಳನ್ನು ನೀವು ಹಚ್ಚಿರಬೇಕಾಗಿರುತ್ತದೆ. 7 ದೀಪಕ್ಕೆ ಸಹ ನೀವು ಮಣ್ಣಿನ ದೀಪ ಅಂದರೆ ತೆಗೆದುಕೊಳ್ಳಿ, ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿ ದೀಪನಾದರೂ ಸಹ ನೀವು ತೆಗೆದುಕೊಳ್ಳಬಹುದು. ಆದಷ್ಟು ಮಣ್ಣಿನ ದೀಪ ಉಪಯೋಗಿಸಿ ತುಂಬಾ ಒಂದು ಶ್ರೇಷ್ಠವಾದದ್ದು. ಅದಕ್ಕೆ ನೀವು ಶ್ರೀಗಂಧ, ಅರಿಶಿನ ಕುಂಕುಮವನ್ನು ಹಚ್ಚಿ 2 ಬತ್ತಿಯನ್ನು ಹಾಕಿ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ಹಾಕಿ ನೀವು ದೀಪಾರಾಧನೆ ಮಾಡಬಹುದು. ಅಖಂಡ ದೀಪಾರಾಧನೆ ಎಷ್ಟು ದಿನಗಳ ಕಾಲ ನೀವು ಅದನ್ನು ಬೆಳಗಬೇಕಂದ್ರೆ, ನಾವು ಈ ಸಲ ಶುಕ್ರವಾರ 16ನೇ ತಾರೀಕು ವರಮಹಾಲಕ್ಷ್ಮಿಯನ್ನು ಆಚರಣೆ ಮಾಡ್ತೀವಿ. 16ನೇ ತಾರೀಕು ಬೆಳಿಗ್ಗೆ ನೀವು ಕಳಶ ಸ್ಥಾಪನೆ ಮಾಡುವ ಶುಭ ಮುಹೂರ್ತಗಳನ್ನು ಸಹ ನಾನು ನಿಮಗೆ ಒಂದು ನಂತರದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಸಮಯದಲ್ಲಿ ನೀವು ಕಳಶ ಸ್ಥಾಪನೆ ಮಾಡಬೇಕಾಗಿದ್ದರೆ ಈ ದೀಪವನ್ನು ಹಚ್ಚಬೇಕಾಗಿರುತ್ತದೆ. ಹಾಗೆ ನಂತರದಲ್ಲಿ ನೀವು ಯಾವ ದಿನ ಇದನ್ನು ವಿಸರ್ಜನೆ ಮಾಡ್ತೀರೋ ಕಳಶ ವಿಸರ್ಜನೆ, ಆ ದಿನದ ತನಕ ಸಹ ಈ ದೀಪ ಉರಿತಾ ಇರಬೇಕು. ಕೆಲವರು ಶುಕ್ರವಾರ ಕದಲಿಸಿ ಇಟ್ಟು ಶನಿವಾರ ತೆಗೀತಾರೆ, ಕೆಲವರು 3 ದಿವಸ ಇಟ್ಕೊಂಡು ತೆಗಿತಾರೆ, ಕೆಲವರು 5 ದಿವಸ ಇಟ್ಕೊಳ್ತಾರೆ. ಅವರವರ ಇಷ್ಟದಂತೆ ಅವರು ಇಟ್ಕೊಳ್ತಾರೆ. ಎಷ್ಟು ದಿನ ಇಟ್ಕೊಳ್ತೀರೋ ವಿಸರ್ಜನೆ ಮಾಡುವ ತನಕ ಈ ದೀಪವನ್ನು ಹಚ್ಚಿರಬೇಕಾಗುತ್ತದೆ, ಕಾಮಾಕ್ಷಿ ದೀಪ. ಹಾಗೆ ಪುಟ್ಟ ಪುಟ್ಟದಾಗಿ ಒಂದು 7 ದೀಪ ಅದನ್ನು ಪೂಜೆ ಮಾಡುವ ತನಕ ಇದ್ದರೆ ಸಾಕು. ಪೂಜೆ ಮಾಡಿದ ನಂತರ ಅದು ಎಣ್ಣೆ ಎಲ್ಲ ಖಾಲಿಯಾಗಿ ಆರಿ ಹೋಗ್ತದೆ. ನಂತರ ನೀವು ಸಂಜೆ ಸಹ ದೀಪ ಹಚ್ಚುವ ಸಮಯದಲ್ಲಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ನೀವು ಮತ್ತೆ ದೀಪವನ್ನು ಬೆಳಗಬಹುದು. ಈ ಥರ ಅದನ್ನು ನೀವು ದೀಪಾರಾಧನೆ ಮಾಡಬಹುದಾಗಿರುತ್ತದೆ. ನೋಡಿದ್ರೆ ಫ್ರೆಂಡ್ಸ್, ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಖಂಡ ಐಶ್ವರ್ಯಕ್ಕಾಗಿ ಕಾಮಾಕ್ಷಿ ದೀಪಾರಾಧನೆ ಅಥವಾ ಅಖಂಡ ದೀಪಾರಾಧನೆ ಯಾವ ರೀತಿ ಮಾಡಬೇಕು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.